ಹುಬ್ಬಳ್ಳಿ ಕುಸುಗಲ್ ರಸ್ತೆ ಸದಾಶಿವ ಕಾಲೋನಿ ಉದ್ಯಾನವನ ನಿರ್ಮಾಣವಾಗಿ 25 ವರ್ಷ ಆದರೂ ಅದರ ಕಡೆ ಗಮನ ಹರಿಸದ ಅಧಿಕಾರಿಗಳು. ಪಾರ್ಕ್ ಅಂದಿದ ಕೂಡಲೇ ನೆನಪು ಆಗುವುದು ಅಲ್ಲಿನ ಹಚ್ಚ ಹಸಿರಿನ ಗಿಡಗಳು, ರಂಗು ರಂಗಿನ ಹೂವುಗಳು, ಅದರ ಮನೋರಂಜನೆ ನೋಡಲು ತುಂಬ ಖುಷಿ ಹಾಗೂ ಕೆಲವರು ಮನಶಾಂತಿಗೋಸ್ಕರ ಹಾಗೂ ಒತ್ತಡಗಳನ್ನು ಮರೆಯಲು ಮಕ್ಕಳು ಆಟ ಆಡಲು ಬರುತ್ತಾರೆ. ಆದರೆ ಈ ಪಾರ್ಕಿನಲ್ಲಿ ಮನುಷ್ಯರಿಗಿಂತ ಪ್ರಾಣಿಗಳೇ ಹೆಚ್ಚಾಗಿ ವಾಸಿಯಾಗಿರುತ್ತದೆ. ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕಾಗಿ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಲ್ಲಿನ ಸಾರ್ವಜನಿಕರು ಪಾರ್ಕಿನಲ್ಲಿ ಸ್ವಚ್ಛತೆಯ ಹಾಗೂ ವಿಷಯದ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ಎರಡು ಮೂರು ಸಲ ತಂದರೂ ಪ್ರಯೋಜನವಿಲ್ಲ ಹಾಗೂ ಅಲ್ಲಿ ವಾಸವಾಗಿರುವ ಜಾನುವಾರುಗಳಿಗೆ ಹಾಗೂ ಹಾವುಗಳ ಭೀತಿಯಿಂದ ಜನರು ಪಾರ್ಕಿನಲ್ಲಿ ಓಡಾಡಬೇಕಾದರೆ ಭಯಭೀತರಾಗಿದ್ದಾರೆ. Sadashiva colony president Babu Anandrao, secretary Premnath, colony members Kale ಮತ್ತು ತಿಮ್ಮಯ್ಯ ಮತ್ತು ಗೌತಮ್ ಅವರು ಮೀಡಿಯಾ ಮೂಲಕ ಮಾತನಾಡಿದ್ದಾರೆ.
ನನ್ನ ಹೆಸರು ಜೇಸುದಾಸ್ ಬಾಬು ಅಂತೇಳಿ. ನಾನು ಸದಾಶಿವ ಕಾಲೋನಿ ಅಧ್ಯಕ್ಷನಾಗಿ ಇದ್ದೇನೆ. ಅದೇ ಥರ ಇವರು ನಮ್ಮ ಬ್ರದರ್ ಆದಂಥ ಶ್ರೀ ಎಸ್ ಪ್ರೇಮನಾಥ್ ಅವರು ಸದಾಶಿವ ಕಾಲೋನಿ ಸೆಕ್ರೆಟರಿ ಆಗಿದ್ದಾರೆ. ಈ ಸದಾಶಿವ ಕಾಲೋನಿ ಬಂದು ವಾರ್ಡ್ ನಂಬರ್ 59ರೊಳಗಡೆ ಬರ್ತದೆ. ಇದೇನಂತಂದ್ರೆ ಡೆಸ್ಟಿನೇಷನು ಇದು ಚಿಲ್ಡ್ರನ್ ಕ್ರಿಶ್ಚಿಯನ್ ಫೆಲೋಶಿಪ್ ಚರ್ಚ್ ಹತ್ರ ಇದೆ ಸದಾಶಿವ ಕಾಲೋನಿ. ಇದು 59.
ವಾರ್ಡ್ ನಂಬರ್ Zonal 6.
ಹಾಂ, ಝೋನಲ್ 6ದಾಗ ಬರ್ತದೆ. ನಾನು ಸದಾಶಿವ ಕಾಲೋನಿ ನಿವಾಸಿ. ನಾವು ಇಲ್ಲಿ ಈ ಕಾಲೋನಿ ಆರಂಭವಾಗಿ 20 ವರ್ಷ ಆಗಲಿಕ್ಕೆ ಬಂದಿದೆ. 24 ವರ್ಷ ಆಗಿದೆ. 24 ವರ್ಷಗಳಿಂದ ಇಲ್ಲಿ ಒಂದು ಸಲ ಡಾಂಬರ್ ರೋಡ್ ಹಾಕಲ್ಪಟ್ಟಿದೆ. ಇನ್ನೊಂದು ಸಲ ಮೊನ್ನೆ ಸಿಮೆಂಟ್ ರೋಡ್ ಹಾಕಲ್ಪಟ್ಟಿದೆ. ಅದು ಸಿಮೆಂಟ್ ರೋಡ್ನು ಒಂದು ಅರ್ಧ ಕಾಲೋನಿಗೆ ಅಷ್ಟೇ ಹಾಕಿದ್ದಾರೆ, ಪೂರ್ತಿ ಕಾಲೋನಿ ಕವರ್ ಮಾಡಲಿಲ್ಲ. ಇನ್ನೊಂದು ವಿಷಯ ಏನಂತಂದರೆ, ನಮಗಂತೂ ನಮ್ಮ ಬಿಲ್ಡರ್ಸ್ ಒಂದು ಪಾರ್ಕ್ ಜಾಗ ಬಿಟ್ಟಿದ್ದಾರೆ ಇಲ್ಲಿ. ನಮ್ಮದು ಈ ಸದಾಶಿವ ಕಾಲೋನಿ ಪಕ್ಕದಾಗ ಕಾರುಣ್ಯ ಕಾಲೋನಿ, ಅವ್ರಿಗೂ ನಮ್ಗೆ ಕಂಬೈನ್ಡ್ ಪಾರ್ಕ್ ಮಾಡಿದ್ದಾರೆ. ಈ ಮೂರು ಕಡೆ ಕಂಪೌಂಡ್ ವಾಲ್ ಕವರ್ ಮಾಡಿದ್ದಾರೆ. ಈ ನಾಲ್ಕನೇ ಕಡೆ ತಮಗೇನು ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಕವರ್ ಮಾಡಲಿಲ್ಲ. ಅಲ್ಲೇನೋ ಸ್ವಲ್ಪ ಡಿಸ್ಪ್ಯೂಟ್ ಇರೋದ್ರಿಂದ ಆ ಫೋರ್ತ್ ಸೈಡ್ ಅದು ಕವರ್ ಮಾಡಲಿಲ್ಲ. ಅಲ್ಲಿಂದ ಎಮ್ಮೆಗಳು, ದನಗಳು ಎಲ್ಲ ಥರ ಬರ್ತಾ ಇದ್ದಾವೆ. ರಾತ್ರಿ ಮತ್ತೆ ಇಲ್ಲಿ ಕೋಲಿ ಹುಡುಗರು ಬಂದು ಡ್ರಿಂಕ್ಸ್ ಮಾಡ್ತಾ ಇರ್ತಾರೆ. ಈಗ ಪಾರ್ಕ್ದಾಗ ಕುಂತು ಈಗ ಹೋಗೋರ್ನು ಬರೋರ್ನು ಹೆಣ್ಮಕ್ಳನ್ನು ಚುಡಾಯಿಸ್ತಾ ಇರ್ತಾರೆ. ಸಾಕಷ್ಟು ಸಲ ನಾವು ಕಾರ್ಪೊರೇಷನ್ಗೆ ಮನವಿ ಕೊಟ್ಟಿದ್ದೀವಿ, ಎಲ್ಲ ಥರ ಮಾಡಿದ್ವಿ. ಆದ್ರೆ ಮಾತ್ರ ನಮಗೆ ಯಾವ ಥರ ಇನ್ನೂ ಮಟ್ಟ ಸಹಾಯ ಆಗಲಿಲ್ಲ.
ಯಾವುದೇ ಥರ ಕ್ರಮ ತಗೊಳ್ಳಿಲ್ಲ. ಆಮೇಲೆ ಒಂದು 2007ರಾಗ ನಾವೆಲ್ಲರೂ ಈ ಕಾಲನಿ ಜನರೆಲ್ಲ ಸೇರಿ 500, 1000 ರೂಪಾಯಿ ಹಾಕ್ಕೊಂಡು ಇಲ್ಲೊಂದು ಚಿಲ್ಡ್ರನ್ಸ್ ಪಾರ್ಕ್ ಅಂತೇಳಿ ಮಾಡಿದ್ವಿ. ಇಲ್ಲೆಲ್ಲ ಜಾರಬಂಡೆ ಅದು ಇದು ಎಲ್ಲ ಐಟಮ್ಸ್ ಹಾಕಿದ್ವಿ. ಅದು ನಮ್ಮ ಕಾಲನಿದವ್ರ ರೊಕ್ಕ.
ಹಾಂ ಸರ್.
ನಾವು ನಮ್ಗೆ ಕಾರ್ಪೊರೇಷನ್ದವ್ರು ಯಾವುದೇ ಥರ ಪಾರ್ಕ್ ಪ್ರೊವೈಡ್ ಮಾಡಲಿಲ್ಲ. ಇವೆಲ್ಲ ನಮ್ಮ ಕಾಲನಿ ಜನ 500 ರೂಪಾಯಿ, 1000 ರೂಪಾಯಿ ಹಾಕ್ಕೊಂಡು ಆಗಿನ ಕಾಲದಾಗ 1,40,000 ರೂಪಾಯಿ ಜಮಾ ಮಾಡಿ ಎಲ್ಲ ಹುಡುಗರ ಸಲುವಾಗಿ ಪಾರ್ಕ್ ಮಾಡಿದರು, ಹುಡುಗರು ಆಡ್ಕೊಳ್ಳಿ ಅಂತೇಳಿ. ಈಗ ಪಕ್ಕದ ಕಾಲನಿದಾಗ ತಾವು ನೋಡಿದರೆ ಈಗ ವಯಸ್ಸಾದರು ವೃದ್ಧವರು ಅಂಥವ್ರಿಗೆ ಪಾರ್ಕ್, ಅವರ ಒಂದು ಕಾಲನಿ ಪಾರ್ಕ್ದಾಗ ವಾಕಿಂಗ್ ಮಾಡಲಿಕ್ಕೆ ಗೌರ್ಮೆಂಟ್ ಫೆಸಿಲಿಟಿ ಮಾಡಿಕೊಟ್ಟಿದೆ. ಇದು ಪಾರ್ಕ್ ಇಷ್ಟು ದೊಡ್ಡದಿದ್ರೂ ಸಹಿತ ಆ ಕೊನೆ ಮಟ್ಟ ಇದೆ, ಇಲ್ಲೊಂದು ವಾಕಿಂಗ್ ಫೆಸಿಲಿಟಿ ಇಲ್ಲ ಫಾರ್ ಓಲ್ಡ್ ಪೀಪಲ್.
ಹಾಂ ಸರ್.
ಅವ್ರಿಗೆಲ್ಲ ಈಗ ವಾಕಿಂಗ್ ಮಾಡ್ಬೇಕಂತಂದ್ರೆ ಒಂದು 2 ಕಿಲೋಮೀಟ್ರ್ ಹೋಗ್ಬೇಕು. ಇಲ್ಲಿ ನವೀನ್ ಪಾರ್ಕ್ ಅಂತೇಳಿ ಒಂದು ಕಾಲನಿ ಇದೆ, ಅಲ್ಲಿ ರೋಡ್ಸ್ ಇದ್ದಾವೆ, ಅದರ ಮೇಲೆ ಹೋಗ್ಬೇಕು. ಅವ್ರಿಗೆ ಅಷ್ಟು ದೂರ ನಡೆಯೋಕ್ಕಾಗಲ್ಲ. ಇಲ್ಲಿ ಓಣಿ ಆಗಿದ್ದರೆ, ಅದೇ ಕಾಲನಿದಾಗಿದ್ರೆ ಅವ್ರಿಗೆ ನಡ್ಕೊಲಿಕ್ಕೆ ಗಿಡ್ಕೊಲಿಕ್ಕೆ ಎಲ್ಲ ಅನುಕೂಲ ಇರ್ತದೆ.
ರಸ್ತೆಯಲ್ಲಿ ಆದ್ರೂ ಗೊತ್ತಾಗೋದು.
ಹಾಂ ಹಾಂ ಆಮೇಲೆ ಇಲ್ಲಿ ನಮ್ಮ ಕಾಲನಿ ಜನನೇ ಸ್ವಲ್ಪ ರೊಕ್ಕ ಕಾಂಟ್ರಿಬ್ಯೂಷನ್ ಮಾಡಿಕೊಂಡು ಇಲ್ಲೆಲ್ಲ ಒಳ್ಳೆ ಒಳ್ಳೆ ಗಿಡ ನೆಟ್ಟಿದ್ರು. ಆ ಗಿಡ ಬಂದು ಇವು ಪಾರ್ಕ್ ಫೋರ್ತ್ ವಾಲ್ ಇದು ಇರ್ಲಾರ್ದಕ್ಕೆ ಇಲ್ಲಿ ಒಳಗಡೆ ಕೌಸು ಬಫೆಲೋಸ್ ಬಂದು ಅದೆಲ್ಲ ಗಿಡ ತಿಂದು ಹೋಗ್ತಾ ಇದ್ದಾವೆ. ಈಗ ಮುಖ್ಯವಾಗಿ ಏನಂತಂದರೆ ಇದೊಂದು ವಾಲ್ ಪ್ರೊವೈಡ್ ಮಾಡಿ ಇಲ್ಲಿ ವಾಕಿಂಗ್ ಮಾಡಲಿದ್ರೆ ಸ್ವಲ್ಪ ಜನ ಓಡಾಟ ಇರ್ತದೆ. ಅಂದರೆ ಏಜ್ ಪೀಪಲ್ದು ಓಡಾಟ ಇರ್ತದೆ. ಈ ರಾತ್ರಿ ಪೋಲಿ ಹುಡುಗರು ಇಲ್ಲಿ ಬಂದು ಕುಂತು ಸೆರೆ ಕುಡಿದು ಗಲಾಟೆ ಮಾಡೋದು ಇವೆಲ್ಲ ತಾನಾಗಿ ತಾನು ಆಟೋಮ್ಯಾಟಿಕ್ ನಿಂದಿರ್ತದೆ. ನಮ್ಮ ಕಾಲನಿ ಪರವಾಗಿ ನಾನು ಕಾರ್ಪೊರೇಷನ್ ಕಮಿಷನರ್ಗಿರಲಿ ಅಥವಾ ಕಾರ್ಪೊರೇಷನ್ ಅಧಿಕಾರಿಗಳಿಗೆ ನಾನು ಮನವಿ ಮಾಡೋದೇನಂತಂದರೆ, ದಯವಿಟ್ಟು ತಾವು ಇದರ ಬಗ್ಗೆ ಗಮನ ಹರಿಸ್ಬೇಕು. ನಮ್ಮ ಕಾಲನಿಗೆ ಬೇಕಾದಂಥ ಒಂದು ವಾಕಿಂಗ್ ಫೆಸಿಲಿಟಿ ಪ್ರೊವೈಡ್ ಮಾಡಬೇಕು. ಮರಿ ಮುಖ್ಯವಾಗಿ ಆ ಫೋರ್ತ್ ಸೈಡ್ ಏನೈತಲ್ಲ ಅದನ್ನು ಕವರ್ ಮಾಡಬೇಕು. ಅವರು ನಮ್ಮ ಓಣಿಗೆ ಬರಲಿಲ್ಲ ಅಂದ್ರೆ ಒಳ್ಳೇದಾಯಿತು. ಆದರೆ ಇಲ್ಲಿ ನಮ್ಮ ಪಾರ್ಕ್ ಎಷ್ಟು ಇದೈತಲ್ಲ ಅದನ್ನು ಅದು ಕವರ್ ಮಾಡಿದರೆ ಇದು ಒಳ್ಳೆ ಪಾರ್ಕ್ ಮಾಡ್ಬೋದು. ಹುಡುಗರಿಗೆ ಆಟ ಆಡಲಿಕ್ಕೆ ಇವು ಮತ್ತು ಆಮೇಲೆ ವೃದ್ಧರಿಗೆ ಇಲ್ಲಿ ವಾಕಿಂಗ್ ಮಾಡಲಿಕ್ಕೆ ಚಲೋ ಆಗ್ತದಂತೆ. ಮತ್ತು ಪುನಃ ಕಾರ್ಪೊರೇಷನ್ ಅಧಿಕಾರಿಗಳಿಗೆ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ.
ಈಗ ನೀವು ಕಂಪ್ಲೇಂಟ್ ಕೊಟ್ಟಿದ್ದು.
25 ವರ್ಷ ಮ್ಯಾಲ ಹತ್ರಿ. ನಮ್ಮ ಪಾರ್ಕ್ ಇಷ್ಟು ಮಟ್ಟ ಹಾಗೇ ಇಲ್ಲ. ಸಣ್ಣ ಸಣ್ಣ ಮಕ್ಕಳು ಅಡ್ಡಾಡ್ತಾರ್ರಿ. ಹಾವು ಬಂದ್ರೆ ಮತ್ತೆ ಮಕ್ಕಳು ಎಲ್ಲಿಗೆ ಹೋಗ್ಬೇಕ್ರಿ? ಯಾವ ಪಾರ್ಕ್ ಕಡೆ ಹೋಗಿ ಅಡ್ಡಾಡ್ಸ್ಬೇಕ್ರಿ ಮಕ್ಕಳನ್ನ?
ನಮ್ಗಂತ ಡೆವಲಪ್ ಆದ colony.
Acre of land is lying vacant. There is no any development. Maximum senior citizens are there. There is no place for them to sit nor walk. They have to be at home only.
Children playing on the road.
And if at all they have to go to for any walk more than 2 kilometers, they have to go away. It has become a brick, and you can see, you might have seen so many calves, buffaloes and all amazing. Even this has become a shelter for snakes also.
ಹೌದೌದು.